ಎಲ್ಲ ಪತ್ರಿಕಾ ಸೇವೆ ನಮಸ್ಕಾರ ಲಕ್ಷ್ಯ ಬಂದಾಗಲೇನ ಕೇಳಿದೆ ನಾನು ಕನ್ನಡ ಮೀಡಿಯಂ ಸ್ಟೂಡೆಂಟು ಸರ್ ಲಕ್ಷ್ಯ ಅಂದ್ರೆ ಕರೆಕ್ಟಾಗಿ ಮೀನಿಂಗ್ ಹೇಳಿ ಅಂತ ಆಮೇಲೆ ಹೇಳಿದ್ರು ಗುರಿ ಅಂತ ಸೊ ಉತ್ತರ ಕರ್ನಾಟಕ ಮತ್ತೆ ಲರಿ ಸಂಸ್ಥೆಗೆ ಭಾಳ ನೆಂಟು ಉತ್ತರ ಕರ್ನಾಟಕದ ಜನ ನಮ್ಮನ್ನ ನಮ್ಮ ಸಂಸ್ಥೆನ ಭಾಳ ಬೆಳೆಸಿದ್ದಾರೆ ಕಾರಣ ಇಷ್ಟೇ ಗುರುರಾಜ್ ಜೋಸ್ಕೋಟಿ ಅವರ ಜಾನಪದ ಗೀತೆಗಳು ಸಾಕಷ್ಟು ನೂರಾರು ಜಾನಪದ ಗೀತೆಗಳು ಬಿಡುಗಡೆ ಮಾಡಿದ್ವು ಸಿನಿಮಾ ಗೀತೆಗಳು ಅಷ್ಟೆ ಕರ್ನಾಟಕದಲ್ಲಿ ಅತಿ ಹೆಚ್ಚು ಕ್ಯಾಸೆಟ್ ಸೇಲ್ ಆಗಿರೋದು ಪ್ರೇಮಲೋಕ ಅದೆಲ್ಲ ತುಂಬ ಗೊತ್ತೇ ಇದೆ ಇಡೀ ದಕ್ಷಿಣ ಭಾರತದಲ್ಲಿ ಅದನ್ನಲ್ಲೂ ಕೂಡ ಅಗೆಷ್ಟು ಸೇಲ್ ಆಗಿರೋದು ಹುಬ್ಳಿನಲ್ಲಿ ಸರ್ ಅಲ್ಲಿ ಮಳೆ ಬೆಳೆ ಚೆನ್ನಾಗಿತ್ತು ಅಂತಂದ್ರೆ ಹಂಡ್ರೆಡ್ ಪರ್ಸೆಂಟ್ ನಮ್ಗೆ ಒಳ್ಳೆ ಬಿಸ್ನೆಸ್ ಆವಾಗ ಧಾರವಾಡ ಬೆಳಗಾಮ್ ಬಾಗಲಕೋಟೆ ಈ ಕಡೆ ಎಲ್ಲ ಆಮೇಲೆ ರೊಕ್ಕ ದುಡ್ಡು ಅಷ್ಟೇ ಅಷ್ಟೇ ಮೆಟೀರಿಯಲ್ ಕಳಿಸಿದ್ರೆ ಇಮಿಡಿಯೇಟ್ ಆಗಿ ದುಡ್ಡು ಬರೋದು ಯಾವತ್ತು ಸುಳ್ಳು ಪಳ್ಳಿ ಹೇಳ್ತಾರೆ ಹೇಳಿದ ಜನಾನೇ ಅಲ್ಲ ಅವರು ಬಹಳ ಮುಗ್ಧರು ಬಹಳ ದಿನ ನೋಡಿದ್ದೀನಿ ನಾನು ಅಂದ್ರೆ ಅಲ್ಲಿ ಚಿಕ್ಕಾಪಡೆ ಟ್ರಾವೆಲ್ ಮಾಡಿದ್ದೆ ಸರ್ ಗುಲ್ಬರ್ಗ ಈ ಕಡೆಲ್ಲ ಯಾಕಂದ್ರೆ ಆವಾಗ ಅಂಗಡಿಗಳು ಕ್ಯಾಸೆಟ್ ಅಂಗಡಿಗಳು ಪ್ರತಿ ಅಂಗಡಿಗಳಿಗೂ ಹೋಗಿ ನಾವು ಡೀಲರ್ಶಿಪ್ ಕೊಟ್ಟಾಗ ಅವ್ರು ಮಾತಾಡೋದು ಅವ್ರು ಕೊಡ್ತಾ ಇರೋ ಪ್ರೀತಿ ಅದ್ಭುತ ಎರಡನೇ ಮಾತೇ ಇಲ್ಲ ಸೊ ಹಾಗಾಗಿ ಅದೇ ಟೀಮು ಲಕ್ಷ ಸಿನಿಮಾವನ್ನು ಮಾಡಿದೆ ಇವತ್ತು ಇಪ್ಪತ್ತು ವರ್ಷ ಎಕ್ಸ್ಪೀರಿಯನ್ಸು ಅರ್ಜಿತ್ ಅವರಲ್ಲ ಸೊ ಐ ವಿಶೋ ಆಲ್ ದ ಬೆಟ್ ಸರ್ ಮಕ್ಕಳು ಸಿನಿಮಾನೇ ಹೇಳ್ಬೋದು ಹಾಡುಗಳು ಭಾಳ ಚೆನ್ನಾಗಿ ಮಾಡಿದ್ದಾರೆ ಮೂರು ಹಾಡು ಒಳ್ಳೆ ಟ್ಯೂನ್ ಮಾಡಿದ್ದಾರೆ ಆರೋ ಅವರೇ ತುಂಬ ಚೆನ್ನಾಗಿ ಮಾಡಿದ್ದೀರಿ ಸೊ ನಮ್ಮ ಎಮ್ ಎಲ್ ಸಿ ಸಾಹೇಬರು ಅದ್ಭುತವಾಗಿ ಮಾತಾಡಿದ್ರು ಒಂದು ಮಾತು ಹೇಳಿದರು ಫಸ್ಟ್ ಟೈಮ್ ಬರ್ತಾ ಇದ್ದೀನಿ ನಾನು ದೇವರಿಗೆ ಪ್ರಾರ್ಥನೆ ಮಾಡಿ ಬಂದೆ ಅಂತ ಯಾರು ಹೇಳ್ತಾರೆ ಸರ್ ಇವತ್ತು ನಿಜ ಭಾಳ ಸಂತೋಷ ಇದು ಸಂಸ್ಕಾರ ಇದು ಸಂಸ್ಕಾರ ಇದೇ ಸಂಸ್ಕಾರದ ವಿಧಾನಸಭೆಯಲ್ಲಿ ಕೂಡ ಇಡಿದ್ರು ಈ ವಿಧಾನಸಭೆ ಅಲ್ಲ ಸಾರಿ ಸರ್ ಹೇಳಲೇಬೇಕಾಗುತ್ತೆ ನೀವು ಇದ್ದ ಟೈಮಲ್ಲಿ ಆ ಮಾತು ಆ ಕತೆ ಅಲ್ಲಿ ನಡ್ಕೊತ ರೀತಿ ಬೇರೆ ಇವತ್ತು ಬಹಳ ಬದಲಾವಣೆಗಳಾಗಿದೆ ಪರಿವರ್ತನೆ ಆಗಿಬಿಟ್ಟಿದೆ ಏನು ಮಾಡಲಿಕ್ಕಾಗಲ್ಲ ನಮ್ಕೈ ಇಲ್ಲ ಅದು ಸೊ ಎಂಡ್ ಆಫ್ ದಿ ಡೇ ಯಾರು ಏನು ಮಾಡ್ತಾರೋ ಕರ್ಮ ಅನುಭವಿಸಲೇ ಬೇಕಾಗುತ್ತೆ ಇವತ್ತು ಚೆನ್ನಾಗಿರ್ಬೋದು ಅದು ಮುಂದಕ್ಕಿದ್ದೇ ಇದೆ ಸರ್ ಅದು ಕಟ್ಟಿಟ್ಟು ಬುತ್ತಿ ಒಳ್ಳೆ ದಿನಗಳು ಬರುತ್ತೆ ಸರ್ ಬಂದೇ ಬರುತ್ತೆ ಗ್ಯಾರಂಟಿ ಬರುತ್ತೆ ಆರೂವರೆ ಕೋಟಿ ಜನ ಚೆನ್ನಾಗಿದ್ದೇ ಇರ್ತೀವಿ ಸೊ ಐ ವಿಶು ಆಲ್ ದ ಬೆಸ್ಟ್ ಸರ್ ಈ ಪಿಕ್ಚರ್ ಸೂಪರ್ ಸಕ್ಸಸ್ ಆಗಲಿ ಸೊ ನಿಮ್ಮ ಜೊತೆ ನಾವು ಯಾವಾಗಲೂ ಇರ್ತೀವಿ ಇನ್ನೊಂದು ಇನ್ನೊಂದು ಕ್ಲಾರಿಟಿ ಕೊಟ್ಬಿಡ್ತೀವಿ ಸರ್ ಲಗರಿ ಮತ್ತು ಟಿ ಮ್ಯೂಸಿಕ್ ಎರಡು ನಮ್ಮದೇ ಅಂದ್ರೆ ನಮ್ಮದೇ ಅಂದ್ರೆ ನಿಮ್ಮದು ತಾವೇನ ಕೇಳಿದ್ದದು ಬ್ರದರ್ ಬಂದು ಹೇಳಿದ್ರು ಯಾರೋ ಕೇಳಿದ್ರಣ್ಣ ಅಂತ ಸರ್ ಬೀಳ್ಸ್ ಹೇಳಿ ಟೀ ನಾನೇ ಸರ್ ರಾಮ್ ಸರ್ ಸರ್ ಎಷ್ಟೋ ವರ್ಷಗಳಾಗ ಸರ್ ಸತ್ಯ ಮಂಜನಾ ಸರ್ ಅಲ್ಲಿ ನಿಂತ್ಕೊಂಡು ಕಾಫಿ ಕುಡಿಯೋಗ ಮಾತಾಡಿದ್ರೆ ಆ ದಿನಗಳೆಲ್ಲೋಯ್ತು ಅಂತ ದಿನಗಳು ಹಂಗೆ ಇದೆ ಸರ್ ಹಾಗೆಲ್ಲ ಆಗುತ್ತೆ ರಾತ್ರಿ ಆಗುತ್ತೆ ಅದೇ ಗಾಳಿ ಅದೇ ನೀರು ಎಲ್ಲ ಒಂದೇ ಸಮಾಜ ಚೇಂಜ್ ಆಗಿಬಿಟ್ಟಿದೆ ಸೊ ಹಾಗಾಗಿ ನಮಗೆ ತುಂಬ ತುಂಬ ಕಷ್ಟ ಆಗುತ್ತೆ ಎಲ್ಲ ಇಂಡಸ್ಟ್ರಿನಲ್ಲೂ ಕೂಡ ಇಂಡಸ್ಟ್ರಿ ಇರ್ಬೋದು ರಾಜಕೀಯ ಇರ್ಬೋದು ಮತ್ತೊಂದು ಮಗನ ಎಲ್ಲ ಕಡೆ ಸಿಕ್ಕಾಬಿಡೋ ಎಲ್ಲ ರಂಗಗಳು ಚೇಂಜ್ ಆಗಿಬಿಟ್ಟಿದೆ ಸೊ ನಾವು ಚೇಂಜ್ ಆಗಿಲ್ಲ ಚೇಂಜ್ ಆಗೋಕ್ಕೆ ಸಾಧ್ಯನೂ ಇಲ್ಲ ಆಗೋದೂ ಇಲ್ಲ ಸೊ ನಮ್ಮ ಗಣೇಶ್ ಅವರೆಲ್ಲ ಹದಿನೈದು ವರ್ಷದ ಮುಂಚೆ ಸಮಯ ಟಿ ವಿಲಿದ್ದ ನಾನು ಗೊತ್ತೀನಿ ಇಂಟರ್ವ್ಯೂ ಮಾಡಿದರು ಬಂದೇಟ್ಕೆ ಎರಡು ಟಾಪಿಕ್ ಆ ಇವತ್ತು ಒಂದು ನಮ್ಮ ಪತ್ರಿಕಾ ಮಿತ್ರರು ಹಳೆಯದೆಲ್ಲ ನಿಲ್ಲಿಸ್ಕೊಂಡ್ರು ನಾವು ಬೆಳೆದು ಬಂದಿದ್ದಾರೆ ಆ ಕಂಟಿನ್ಯೂಟಿ ನೀವು ಕೊಟ್ರಿ ಇಬ್ಬರು ಮಾತಾಡ್ಕೊಂಡೇ ಇಲ್ಲ ನೀವು ಮಾತಾಡೋವಾಗ ನನಗೆ ಐ ವಾಸ್ ಎಮೋಷನಲ್ ಆ್ಯಕ್ಚುಲಿ ನೀವೊಂದು ಮಾತು ಹೇಳಿದ್ರಿ ಅಲ್ಲಿ ನಾನು ಏನು ಹೇಳಿದ್ದೆ ಅಂತ ಅದು ಹೇಳ್ದೆಟ್ಗೆ ನನ್ನ ಬಾಲ್ಯ ನೆನಪು ಬಂದ್ಬಿಡ್ತು ಸೊ ನಮ್ಮ ಪತ್ರಿಕಾ ಮಿತ್ರರು ಒಂದು ಮಾತು ಹೇಳುವರು ನಾನು ಸತ್ಯ ಹೇಳ್ತೀನಿ ಸರ್ ಜೋಬಿನಲ್ಲಿ ಒಂದು ರೂಪಾಯಿ ಇಡಲ್ಲ ನಾನು ಇಪ್ಪತ್ತೆರಡು ವರ್ಷ ಆಯ್ತು ನಾನು ಹೊಸ ನೋಟ್ ಹಿಂಗಿದೆ ಅಂತ ನನಗೆ ಗೊತ್ತಿಲ್ಲ ಕ್ರೆಡಿಟ್ ಕಾರ್ಡ್ ಇಡಲ್ಲ ಕಾರಣ ಇಷ್ಟೆ ನಶ್ವರ ಅಂತ ಗೊತ್ತಾಗ್ಬಿಟ್ಟಿದೆ ನನಗೆ ಯಾವಾಗಲೂ ಬದುಕು ಬಿಸ್ನೆಸ್ ಮಾಡಬೇಕು ನಮ್ಮ ನಂಬ್ಕೊಂಡು ಕುಟುಂಬಗಳಿದೆ ಸೊ ಅದೇ ನಾನು ವೃತ್ತಿ ನಡೆಸ್ಕೊಂಡು ಹೋಗ್ತೇನೆ ಹೊರತು ಹಣನೇ ಆಸ್ತಿನೇ ಇಂಪಾರ್ಟೆಂಟ್ ಅಲ್ಲ ಸರ್ ಆಮೇಲೆ ಇದನ್ನು ಹೇಳ್ತಾ ಇದ್ದೀನಿ ತಮಗೆ ಯಾಕೆ ಇವತ್ತು ಮಾತು ಬಂತು ಹೇಳ್ತಾ ಇದ್ದೀನಿ ಒಂದೇ ಒಂದು ಪ್ರಾಪರ್ಟಿ ಕೂಡ ನನ್ನ ಹೆಸರಿಲ್ಲ ಅದು ಅಶ್ವರ ಗುರುತು ನನಗೆ ಐ ಆಮ್ ವೆರಿ ಹ್ಯಾಪಿ ವಿತ್ ಮ್ಯೂಸಿಕ್ ಇಂಡಸ್ಟ್ರಿ ಸಾಹಿತ್ಯ ಸಂಗೀತ ತಾವೆಲ್ಲ ಎತ್ತು ಬೆಳೆಸಿದ್ದೀರಿ ಲಹರಿ ಸಂಸ್ಥೆನ ಸೊ ಭಗವಂತ ನಿಜವಾಗ್ಲೂ ಆಶೀರ್ವಾದ ಮಾಡಿದ್ದಾರೆ ಸೊ ಆದಷ್ಟು ಬೇಗ ತಮ್ಮ ಜೊತೆಯಲ್ಲಿ ಅವತನ ಕೂತನವನ್ನು ಮಾಡಿ ಗೆಟ್ ಟುಗೆದರ್ ಮಾಡಿ ಅಳೆದೆಲ್ಲ ಗಪ್ಪ ಪಡ್ಕೊಡೋಣ ಅದೇ ಸರ್ ಅರವತ್ತಾಯ್ತು ಸರ್ ಮೊನ್ನೆ ಜೂನ್ ಜೂನ್ ಲೆವೆಂತ್ಗೆ ಅದು ಡಿಕ್ಲೇರ್ ಮಾಡಿಬಿಟ್ಟು ಅರವತ್ತಾಯ್ತು ಸರ್ ಸೊ ಇದುವರೆಗೂ ಯಾವುದು ಕಪ್ಚುಕ್ಕ ಇಲ್ಲ ಹೀಗೆ ಭಗವಂತ ಇಟ್ಟು ಹಂಗೆ ತಗೊಂಡು ಸಾಕು ಇಲ್ಲ ಸರ್ ಸ್ನೇಹಿತರ ಮಾಡಿಸ್ಬಿಟ್ರು ಸರ್ ನಿಮಗೆ ಬಂದು ಮಾಡಲೇಬೇಕು ಅಂತ ಉಮೇಶ್ ಅವರು ಡೈರೆಕ್ಟ್ರು ಸೊ ಹಾಗಾಗಿ ಮಾಡಬೇಕಾಯ್ತು ಸರ್ ಏನು ವಿಧಿ ಇಲ್ಲ ಸೊ ಐ ಯು ಆಲ್ ದ ಬೆಸ್ಟ್ ಸರ್ ದೇವರು ಒಳ್ಳೇದು ಮಾಡಲಿ ಸೊ ನಿಮ್ಮ ಜೊತೆ ನಾವು ಯಾವಾಗಲೂ ಇಡ್ತೀವಿ ಒಂದೇ ಒಂದು ಲಹರಿ ಸರ್ ವೇಲು ಸರ್ ಬಗ್ಗೆ ಹೇಳಬೇಕಂದ್ರೆ ನಾನು ಹೈಸ್ಕೂಲು ಜೂನಿಯರ್ ಕಾಲೇಜ್ ಡಿಗ್ರಿಯಲ್ಲಿ ಇರಬೇಕಾದ್ರೆ ಹಾಡುಗಳು ಕ್ಯಾಸೆಟ್ ಅಲ್ಲಿ ಕೇಳೋದು ಭಾಳ ಅಭ್ಯಾಸ ಸುಮಾರು ಸಾವಿರಾರು ಕ್ಯಾಸೆಟ್ಗಳನ್ನು ನಾನು ಕಲೆಕ್ಟ್ ಮಾಡಿದ್ದೆ ಆವಾಗ ನನ್ನ ಕನಸಿತ್ತು ಲಹರಿ ವೇಲು ಸರ್ ಭೇಟಿ ಆಗ್ಬೇಕಂತೇಳಿ ಇಂಡಸ್ಟ್ರಿಗೆ ಬಂದು ಇಪ್ಪತ್ತೈದು ವರ್ಷ ಆಗಿ ನಾನು ಸಿನಿಮಾ ಮಾಡಿದ ಮೇಲೆ ಮೊದಲ ಬಾರಿ ಅವ್ರನ್ನ ಭೇಟಿಯಾಗುವ ಅವಕಾಶ ಸಿಕ್ತು ಅದೇ ಸಂದರ್ಭದಲ್ಲಿ ಅವರು ನಮ್ಮ ಹಾಡುಗಳಿಗೆ ಪ್ರೋತ್ಸಾಹ ಕೊಟ್ಟರು ಹಾಗಾಗಿ ಅವ್ರಿಗೆ ವಿಶೇಷ ವರ್ತನ ಧನ್ಯವಾದಗಳನ್ನು ಕೇಳ್ತೀನಿ ಶಂಕರ್ ಸರ್ ಬಹಳ ಅದ್ಭುತವಾದ ಗೀತೆ ರಚನೆ ಮಾಡಿದಿರಿ ಬಹಳ ಹಳೆಯ ಸಂಬಂಧ ನಮಗೆ ವಿಶ್ವ ದ ಬೆಸ್ಟ್ ತುಂಬಾ ಚೆನ್ನಾಗಿದೆ ಹಾಡು ಬಂದಿರೋದು ಮೂರು ಹಾಡು ಚೆನ್ನಾಗಿ ಬಂದಿದೆ ಮೂರು ಹಿಟ್ ಆಗುತ್ತೆ ಸಿನಿಮಾನು ಹಿಟ್ ಆಗುತ್ತೆ ಆಲ್ ಆಲ್ದ ಬೆಸ್ಟ್ ಎಲ್ರಿಗೂ ನಮಸ್ಕಾರ ಮೊದಲನೇದಾಗಿ ಬಂದಿರುವಂಥ ಗಣ್ಯ ಅತಿಥಿಗಳಿಗೆ ವಂದನೆಗಳನ್ನು ಸಲ್ಲಿಸ್ತಾ ಇದು ನನ್ನ ಮೊದಲನೇ ಸಿನಿಮಾ ಮಕ್ಕಳ ಚಿತ್ರ ನಾನು ಎರಡು ದಶಕಗಳ ಕಾಲದಿಂದ ಕನ್ನಡ ತಮಿಳು ಮತ್ತು ಹಿಂದಿ ಚಲನಚಿತ್ರರಂಗದಲ್ಲಿ ಸಹ ನಿರ್ದೇಶಕನಾಗಿ ಸಹಾಯಕ ನಿರ್ದೇಶಕನಾಗಿ ಇಪ್ಪತ್ತು ವರ್ಷಗಳ ಕಾಲದಿಂದ ಕೆಲಸ ಮಾಡಿದ್ದೀನಿ ನಾನು ಸ್ವತಂತ್ರ ನಿರ್ದೇಶಕನಾಗಿ ಮತ್ತು ನಿರ್ಮಾಪಕನಾಗಿ ಇದು ನನ್ನ ಮೊದಲನೇ ಚಿತ್ರ ಅದು ಮಕ್ಕಳ ಚಿತ್ರ ಇದು ಒಂದು ಉತ್ತರ ಕರ್ನಾಟಕ ಭಾಗದಲ್ಲಿ ತೊಂಬತ್ತರ ದಶಕದಲ್ಲಿ ನಡೆದಿರುವಂಥ ಒಂದು ಕತೆ ಇದಕ್ಕೆ ಹತ್ತಿರದಾದ ಒಂದು ಘಟನೆಯನ್ನು ನಾನು ನೋಡಿದ್ದೆ ಅದೇ ಪ್ರೇರಣೆಯಾಗಿ ಆ ಇಟ್ಕೊಂಡು ಮಾಡಿದ್ದೀನಿ ಸಿನಿಮಾ ಒಂದು ಒಂದು ಮಕ್ಕಳದು ಒಂದೇನು ಲಕ್ಷ್ಯ ಇರುತ್ತೆ ಲಕ್ಷ್ಯ ಅಂದರೆ ನಮ್ಮ ಕಡೆ ಗುರಿ ಆ ಒಂದು ಗುರಿಯನ್ನು ಇಟ್ಕೊಂಡು ಮಾಡಿರೋದು ಆ ಒಂದು ಗುರಿಯನ್ನು ಸಾಧಿಸೋಕೆ ಆ ಮಕ್ಕಳು ಏನು ಒಟ್ಟಾರೆಯಾಗಿ ಸಂಘರ್ಷ ಹೋರಾಟ ಶ್ರಮ ಮಾಡ್ತವೆ ಅದೇ ಈ ಸಿನಿಮಾ ಧನ್ಯವಾದಗಳು ಸರ್ ಆಗಿದೆ ಸರ್ ಹೌದು ಬಂದಿತ್ತು ಸರ್ ಮೂರು ವರ್ಷ ನಾಲ್ಕು ವರ್ಷದ ಹಿಂದೆ ಬಂದಿತ್ತು ಅದು ಹೆಂಗಿದೆ ಅಂದರೆ ಈಗ ವಾಣಿಜ್ಯ ಚಲನಚಿತ್ರ ಮಂಡಳಿಗಳು ಬೇರೆ ಬೇರೆ ಇದಾವಲ್ಲ ಇದು ಉತ್ತರ ಕರ್ನಾಟಕ ವಾಣಿಜ್ಯ ಚಲನಚಿತ್ರ ಮಂಡಳಿ ಹಂಗಾಗಿ ಇದ್ರದ್ದೇನು ಕ್ಲಾಶ್ ಆಗಲ್ಲ ಕ್ಲಾಶ್ ಆಗಲ್ಲ ಹಾಂ ಅದು ಅದೇ ವಾಣಿಜ್ಯ ಚಲನಚಿತ್ರ ಮಂಡಳಿಯಲ್ಲಿ ಆ ಒಂದು ಟೈಟಲ್ ತಗೋಬೇಕಾದ್ರೆ ಅದು ಹತ್ತು ವರ್ಷ ಅಲ್ಲ ಇದು ಧಾರವಾಡ ಹಾಂ ಶಂಕರ್ ಸುಗುತೆ ಅಂತ ನಮ್ಮ ಅಧ್ಯಕ್ಷರು ಅದೇ ಸರ್ ನನಗೆ ಆ ಕತೆ ಒಂದು ಸ್ವಲ್ಪ ಹೆಚ್ಚು ಸ್ಫೂರ್ತಿ ಕೊಡ್ತು ಆಮೇಲೆ ಆ ಕಥೆನ್ ಬರೆದು ನಾನೊಂದು ಹತ್ತು ಹದಿನೈದು ವರ್ಷ ಹಿಂದೆ ಆ ಕಥೆನ್ ಬರ್ದಿದ್ದೆ ನಾನು ಸೊ ಹಿಂಗಾಗಿ ಹಾಂ ಅದಕ್ಕೆ ಹತ್ತಿರದಾದ ಒಂದು ಘಟನೆ ನಾನು ನನ್ನ ಬಾಲ್ಯದಲ್ಲಿ ನೋಡಿದ್ದೆ ಹಿಂಗಾಗಿ ಅದು ನನಗೆ ಸ್ಫೂರ್ತಿ ಕೊಡ್ತು ಈ ಕತೆ ನಾನು ಹದಿನೈದು ವರ್ಷಗಳ ಹಿಂದೆಯೇ ಬಾಂಬೆಲಿ ನಾನು ಅಸೋಸಿಯೇಟ್ ಆಗಿ ಕೆಲಸ ಮಾಡಬೇಕಾದ್ರೆ ಬರ್ದಿದ್ದೆ ಆಕ್ಚುಲಿ ನಾನು ಇದನ್ನು ಹಿಂದಿಯಲ್ಲಿ ಶಾರ್ಟ್ ಫಿಲ್ಮ್ ಮಾಡೋಣ ಅಂತ ಬರ್ದಿರೋ ಕಥೆ ಅದು ಸೊ ಹಂಗೆ ಮುಂದೆ ಬಂದು ಬಂದು ಅದನ್ನು ಚಲನಚಿತ್ರನೇ ಮಾಡಿದೆ ಜುಲೈ ಒಟ್ಟಾರೆ ಆ ತಿಂಗಳಲ್ಲಿ ಇನ್ನೊಂಚೂರು ನಮ್ಮ ಟೆಕ್ನಿಕಲ್ ಜೊತೆ ಚರ್ಚೆ ಮಾಡಿ ಇನ್ನೊಂದ್ಚೂರು ಕೆಲಸಗಳಿದೆ ಒಟ್ಟಾರೆ ಜುಲೈ ತಿಂಗಳಲ್ಲಿ ಕೊನೆ ಹಂತದಲ್ಲಾದರೂ ರಿಲೀಸ್ ಮಾಡೋದು ಸರ್ ಇದು ಎಲ್ಲ ಸೇರಿ ಮೂವತ್ತು ದಿನ ಬಾಗಲಕೋಟೆ ಜಿಲ್ಲೆಯ ಸುತ್ತಮುತ್ತ ಎಲ್ಲ ಹಳ್ಳಿಗಳಲ್ಲಿ ಶೂಟ್ ಮಾಡಿದ್ದೀವಿ ಉದಾಹರಣೆಗೆ ಕೆರಕಲ್ಮಟ್ಟಿ ಕಲಾದಗಿ ಕೂಡಲ ಸಂಗಮ ಹೀಗೆ ಬಾಗಲಕೋಟೆ ಸುತ್ತಮುತ್ತ ದಿನ ಶೂಟ್ ಮಾಡಿದ್ದೀವಿ ಹಾ ಇದೇ ವಾಡ್ಯದಲ್ಲಿ ಹುಲಿಯ ಸಿನಿಮಾ ಶೂಟ್ ಆಗಿತ್ತು ಹಿಂದಿದು ಒಂದು ಸಿನಿಮಾನು ಒಂದು ಶೂಟ್ ಬಹಳ ಸಿನಿಮಾಗಳು ಕಾರ್ಯಕ್ರಮಗಳು ಶೂಟ್ ಆಗಿದ್ದಾವೆ ಅದೇ ತೊಂಬತ್ತರ ಕಾಲಘಟ್ಟ ಅಂತ ಹೇಳಿದಾರ ಕತೆ ನಡೆಯೋದೇ ತೊಂಬತ್ತರ ಕಾಲಘಟ್ಟ ಸಿನಿಮಾದಲ್ಲಿ ಇದು ಇಪ್ಪತ್ತು ಇಪ್ಪತ್ತೈದರ ಕಾಲಘಟ್ಟ ಅದು ನಾನು ತೋರಿಸಿರೋದು ತೊಂಬತ್ತರ ಕಾಲಘಟ್ಟ ಅಂದರೆ ಹೇಳಿದ್ನಲ್ಲ ಸರ್ ಒಂದು ಹುಡುಗ ಹುಡುಗರಿಗೆ ಏನೊಂದು ಗುರಿ ಇರುತ್ತೆ ಒಂದು ಲಕ್ಷ್ಯ ಇರುತ್ತೆ ಅದು ಸಾರ್ವಕಾಲಿಕ ಅಲ್ಲ ಅದು ಅದಕ್ಕೆ ಕಾಲಘಟ್ಟ ಸಂಬಂಧ ಇಲ್ಲ ಆ ಸಾಧ ಅವ್ರು ಏನೊಂದು ಗುರಿ ಇಟ್ಕೊಂಡಿರ್ತಾರೆ ಲಕ್ಷ ಇಟ್ಕೊಂಡಿರ್ತಾರೆ ಅದನ್ನು ಸಾಧನೆ ಸಾಧನೆ ಮಾಡೋಕ್ಕೆ ಆ ಗ್ರಾಮೀಣ ವಾತಾವರಣದಲ್ಲಿ ಆ ಹುಡುಗರು ಏನು ಸಂಘರ್ಷ ಮಾಡ್ತಾರೆ ಅದೇ ಸಿನಿಮಾ ಸರ್ ಸರ್ ಅದು ನೋಡ್ಬೇಕು ದಯವಿಟ್ಟು ರಿವೀಲ್ ಮಾಡೋದು ಬೇಡ ಒಟ್ಟ ಹುಡುಗರದ್ದು ಒಂದು ಕನಸು ಇರುತ್ತೆ ಆ ಒಟ್ಟು ಕನಸಿನ ಈಡೇರಿಕೆಗಾಗಿ ಏನು ಶ್ರಮ ಪಡ್ತಾರಲ್ಲ ಅದೇ ಇಡೀ ಸಿನಿಮಾ ಹಾಂ ಸರ್ ಸಂಪೂರ್ಣ ಕಲ್ಯಾಣ ಕರ್ನಾಟಕ ಮತ್ತು ಕಿತ್ತೂರು ಕರ್ನಾಟಕ ಮತ್ತು ಉಳಿದಂತೆ ಎಲ್ಲ ಕರ್ನಾಟಕದಲ್ಲಿ ಮಾಡೋದು ಮೊದಲ ಆದ್ಯತೆ ಆ ಕಡೆ ಕೊಡೋಣ ಅಂತ ಯಾಕೆಂದ್ರೆ ನಾವು ಆ ಭಾಷೆಯಲ್ಲೇ ಸಿನಿಮಾನ ಮಾಡಿದ್ದು ಅಂದರೆ ಶೈಲಿ ಹ್ಞೂ ಕ್ಯಾಮ್ರಾಮನ್ ಎಂ ಬಿ ಹಳ್ಳಿಕಟ್ಟಿ ಅಂತ ಸರ್ ಅವರು ಸಾಕಷ್ಟು ಒಂದು ಇಪ್ಪತ್ತು ಇಪ್ಪತ್ತೈದು ಸಿನಿಮಾಗಳು ಮಾಡಿದ್ದಾರೆ ಕನ್ನಡ ಹಿಂದಿ ಮರಾಠಿ ಸೇರಿದಂತೆ ನಮ್ಮ ಸಂಗೀತ ನಿರ್ದೇಶಕರು ಆರ್ ರಿಷಿಕ್ ಅಂತ ಅವರು ಸಾಕಷ್ಟು ಸಿನಿಮಾಗಳು ಮಾಡಿದ್ದಾರೆ ಮತ್ತು ಕಲಾವಿದರಲ್ಲಿ ಸಂಗ್ಮೇಶ್ ಉಪಾಶೆ ಮತ್ತು ಇನ್ನೊಬ್ಬರು ಸಂಗ್ಮೇಶ್ ಅಂತ ಉಪ್ಪಿನ್ ಅಂತ ಅವರಿಬ್ಬರು ಧಾರಾವಾಹಿಗಳಲ್ಲಿ ಅವರು ಇಪ್ಪತ್ತು ನಮ್ಮ ಸಮಕಾಲೀನ ಇಪ್ಪತ್ತು ಇಪ್ಪತ್ತೈದು ವರ್ಷದಿಂದ ಇದ್ದರು ಅವ್ರು ಬಿಟ್ಟರೆ ಹೊಸೊಬ್ಬರು ಮತ್ತು ಪ್ರಮುಖವಾಗಿ ಮಕ್ಕಳ ಚಿತ್ರ ಇರುವುದರಿಂದ ಮಕ್ಕಳೇ ಪ್ರಧಾನ ಪತ್ರಗಳು ರಿತೇಶ್ ಹಿರೇಮಠ ಪೋಷಕ ಪಾತ್ರವನ್ನು ಮಾಡಿದ್ದಾರೆ ಎಲ್ಲರೂ ಸೊ ಈ ಲಕ್ಷ ಸಿನಿಮಾ ಬಂದ್ಬಿಟ್ಟು ಮಕ್ಕಳ ಸಿನಿಮಾ ಅಂತ ಸರ್ ಅದರ ಬಂದಾಗ ಖುಷಿ ಆಯಿತು ಒಳ್ಳೆ ಸಿನಿಮಾ ಮಾಡಬೇಕಂತ ಈ ಸಿನಿಮಾ ಬಗ್ಗೆ ಸರ್ ಎಲ್ಲ ಹೇಳ್ಬಿಟ್ಟಿದ್ದಾರೆ ಸೊ ನನ್ನ ಕಡೆಯಿಂದ ಅರ್ಜುನ್ ಸರ್ ಅವ್ರ ಟೀಮ್ಗೆ ಅವೆರಿ ಬೆಸ್ಟ್ ಸರ್ ಸಾಂಗ್ಸ್ ಬಂದ್ಬಿಟ್ಟು ಒಂದು ಮೂರು ಸಾಂಗ್ ಇದೆ ಸರ್ ಒಂದು ಟೈಟಲ್ ಸಾಂಗು ಒಂದು ಜಾತ್ರೆ ಬಗ್ಗೆ ಇನ್ನೊಂದು ಬಂದ್ಬಿಟ್ಟು ಹೋಲಿ ಹಬ್ಬ ಅದೊಂದು ಸೀಕ್ವೆನ್ಸ್ ಬರುತ್ತೆ ಸರ್ ಅಂದರೆ ಆಗಿ ಆಗಿನ ಕಾಲದಕ್ಕೆ ಮ್ಯೂಸಿಕ ಕೇಳಿ ಏನು ಸರ್ ಸ್ವಲ್ಪ ಐಡಿಯಾ ತಗೊಂಡು ಆಮೇಲೆ ಅದು ಆಮೇಲೆ ಇದು ಏಕ್ತಾರ ಒಂದು ಸಾಂಗ್ ಇದೆ ಅದು ಸ್ವಲ್ಪ ಟೈಮ್ ಕೊಟ್ಟು ತೊಗೊಂಡು ಚೆನ್ನಾಗಿ ಮಾಡ್ತೀವಿ ಸೊ ಅಲ್ಲಿ ವೆರಿ ಬೆಸ್ಟ್ ಆಮೇಲೆ ಲಹರಿ ಸಹ ವೆರಿ ಸರ್ ಥ್ಯಾಂಕ್ಸ್ ಯಾಕಂದರೆ ಈ ಸಿನಿಮಾ ಎಮ್ ಆರ್ ಟಿಗೆ ನಮ್ಮ ಮ್ಯೂಸಿಕ್ ಕೊಡ್ತಾ ಇದಾರೆ ಅಂತ ಸೊ ಥ್ಯಾಂಕ್ ಯು ವೆರಿ ಮಚ್ ಸರ್ ಸರ್ ಒಂದು ಗೌಡರು ಇನ್ನೊಂದು ಶಂಕರ್ ಪಾಗೋಜಿ ಅಂತ ಹಿರಿಯ ಪತ್ರಕರ್ತರು ಇನ್ನೊಂದು ಶಿವಾನಂದ ಭೂಷಿ ಅಂತ ಅವರು ಪತ್ರಕರ್ತರು ಆಮೇಲೆ ಒಂದು ಸಂಗೀತ ನಿರ್ದೇಶಕರ ಬಗ್ಗೆ ಒಂದು ವಿಷಯ ಹೇಳಬೇಕಂದ್ರೆ ನಾನು ಸುಮಾರು ಒಂದು ಐದಾರು ಸಲ ಅವ್ರು ಮಾಡಿರೋ ರಾಗ ಸಂಪನೆಯನ್ನು ಮತ್ತೆ ಮತ್ತೆ ಎಲ್ಲ ಪ್ರೀತಿಯಿಂದ ಯಾವುದೋ ಏನು ಅವರು ತಕರಾರು ಮಾಡದೆ ನಾವು ಎಷ್ಟೆಲ್ಲ ಹೋದ್ರು ಬೇರೆ ಬೇರೆ ಮಾಡಿಸಿ ಕೊನೆಗೆ ಅತ್ಯುತ್ತಮವಾದ ಸಂಗೀತ ಕೊಟ್ಟಿದ್ದಾರೆ ಅಂತ ನಾನು ಅನ್ಕೋತೀನಿ ಹಾಗೆ ವೇಲೂ ಸರ್ ಬಹಳ ಸಪೋರ್ಟ್ ಮಾಡಿದರು ನಮಗೆ ಸಂಗೀತದ ಜವಾಬ್ದಾರಿಯನ್ನು ಸರ್ ತಗೊಂಡಿದ್ದಾರೆ ನಮ್ಮ ಸಿನಿಮಾ ಸಂಗೀತವನ್ನು ಸರ್ ಮಾಡ್ತಾ ಇದ್ದಾರೆ ಅಂದರೆ ಮುಂದೆಂದು ಬಿಡುಗಡೆ ಮಾಡಿ ಬಿಡುಗಡೆ ಮಾಡಿದರು ಮಾರ್ಕೆಟಿಂಗ್ ಎಲ್ಲ ಸರ್ ಸಂಗೀತ ಆ ಲಹರಿ ಕಂಪ್ನಿ ಸರ್ ಎಲ್ರಿಗೂ ನಮಸ್ಕಾರ ನನ್ನ ಹೆಸರು ಹಿತೇಶ್ ಅಂತ ಇದು ಅರ್ಜುನ್ ಡೋನೂರ್ ಅವರದ ಮೊದಲ ನಿರ್ಮಾಣ ಹಾಗೂ ನಿರ್ದೇಶನ ಲಕ್ಷ ಅನ್ನೋ ಸಿನಿಮಾ ಒಂದು ತೊಂಬತ್ತರ ಕಾಲಘಟ್ಟದ ಮಕ್ಕಳಿನ ಕನಸಿನ ಸಿನಿಮಾ ಸೊ ಇವತ್ತಿಗೆ ನನ್ನ ಪ್ರಶ್ನೆ ಏನಾಯ್ತು ಅಂದ್ರೆ ಅವರು ನನಗೆ ಈ ಪಾತ್ರ ಕೊಟ್ಟಾಗ ಇವತ್ತಿಗೆ ಓಡ್ತಾ ಇರುವಂತ ಟ್ರೆಂಡ್ ಬೇರೆ ಇದೆ ಸಿನಿಮಾ ಸೊ ಈ ಥರ ಓಡ್ತಾ ಇರುವಂಥ ಒಂದು ಟ್ರೆಂಡಲ್ಲಿ ಮಕ್ಕಳ ಸಿನಿಮಾ ಹೇಗೆ ರೀಚ್ ಆಗುತ್ತೆ ಏನು ಅಂತ ಕೂತ್ಕೊಂಡಾಗ ಕತೆ ಹೇಳಿದ್ರು ಅವರು ಒಂದು ಉತ್ತರ ಕರ್ನಾಟಕ ಶೈಲಿಯ ಕಥೆನ ನಾವು ಉತ್ತರ ಕರ್ನಾಟಕದವರಾಗ್ಬಿಟ್ಟು ಫಸ್ಟು ಮಾಡಬೇಕು ಅನ್ನೋದು ನನ್ನ ಇಂಟ್ರೆಸ್ಟ್ ಇತ್ತು ಸೊ ನಾವು ಮಾಡಿದ್ದೀವಿ ಎಂ ಬಿ ಹಳ್ಳಿಕಟ್ಟಿ ಅಂದ್ಬಿಟ್ಟು ಡಿ ಒ ಪಿ ಬಹಳ ಚೆನ್ನಾಗಿ ಮಾಡಿದ್ದಾರೆ ಮಹಾರಾಷ್ಟ್ರದವರು ಹಿಂದಿ ಮರಾಠಿ ಕನ್ನಡ ಎಲ್ಲ ಸಿನಿಮಾಗಳು ಮಾಡಿದ್ದಾರೆ ಆಮೇಲೆ ರಿಷಿಕ್ ಸರ್ ಮ್ಯೂಸಿಕ್ ಡೈರೆಕ್ಟರ್ ಮೂರು ಸಾಂಗ್ ಅದ್ಭುತವಾಗಿ ಬಂದಿದೆ ಅಂತ ನಾನು ಅನ್ಕೋತೀನಿ ಲಹರಿ ಸರ್ ಅವ್ರ ಸಂಸ್ಥೆಗೆ ತೊಗೊಂಡು ನಮ್ಗೆ ತುಂಬಾ ಹೆಲ್ಪ್ ಆಯ್ತು ಏನಕ್ಕೆ ಮಕ್ಕಳದಾಗಿರೋದ್ರಿಂದ ಇವತ್ತು ದಯವಿಟ್ಟು ಎಲ್ಲರೂ ಬಂದುಬಿಟ್ಟು ನೋಡಿ ಏನಕ್ಕೆ ಇವತ್ತಿಗೆ ಇದೆಲ್ಲ ಔಟ್ ಆಫ್ ದಿ ಬಾಕ್ಸ್ ಅಂತ ಹೇಳಕ್ ಇಷ್ಟಪಡ್ತೀನಿ ನಿಮ್ಮ ಬೆಂಬಲ ಎಲ್ಲ ಆಶೀರ್ವಾದ ಎಲ್ಲರ ಆಶೀರ್ವಾದನೂ ಬೇಕಾಗಿದೆ ಥ್ಯಾಂಕ್ ಯು ಎಲ್ರಿಗೂ ನಮಸ್ಕಾರಗಳು ನನಗೆ ಪ್ರಥಮ ಸಮಾರಂಭ ಇದು ಬರಬೇಕಾದ್ರೆ ಆತಂಕ ಇತ್ತು ಅರ್ಜುನ್ ಡೋಣ್ರವರು ಮಿತ್ರರು ಮಾಧ್ಯಮದಲ್ಲಿ ಇರಬೇಕಾದ್ರೆ ಅದಕ್ಕಿಂತ ಹೆಚ್ಚು ಅವ್ರ ಪರಿವಾರದ ಎಲ್ಲ ಸದಸ್ಯರು ನನ್ನ ಸ್ನೇಹಿತರು ಅವ್ರ ಮೊದಲನೇ ಸಿನಿಮಾ ಬರಬೇಕಾದ್ರೆ ದೇವ್ರಿಗೆ ಪ್ರಾರ್ಥನೆ ಮಾಡಿ ಬಂದಿದ್ದೀನಿ ನಾನು ಬಂದಿದ್ದಕ್ಕೆ ಭಾಳ ಯಶಸ್ವಿ ಆಗಬೇಕು ಅಂದ್ರೆ ಇಲ್ಲಿಂದ ಆರಂಭ ಆಗಲಿ ಅವ್ರದ್ದು ಒಳ್ಳೆಯ ಶುಭಾರಂಭ ಈ ಸಿನಿಮಾದೊಂದಿಗೆ ಒಂದು ಕಾರ್ಯಕ್ರಮದೊಂದಿಗೆ ಆರಂಭ ಆಗಿದೆ ಒಂದು ಅಭಿನಂದನೆಗಳನ್ನು ಸಲ್ಲಿಸ್ತಾನೆ ವಿಶೇಷವಾಗಿ ಉತ್ತರ ಕರ್ನಾಟಕದ ಸೊಗಡನ್ನು ಒಂದು ಸಿನಿಮಾ ರೂಪದಲ್ಲಿ ತಂದಿರೋದಕ್ಕೆ ಎಷ್ಟೇ ಕಷ್ಟಪಟ್ಟರೂ ಕೂಡ ಉತ್ತರ ಕರ್ನಾಟಕದ ಭಾಷೆ ಉತ್ತರ ಕರ್ನಾಟಕದ ನಡವಳಿಕೆಗಳು ಇದೆಲ್ಲವನ್ನು ಕೂಡ ಹಾಸ್ಯದ ರೂಪದಲ್ಲಿ ಬಳಸಿಕೊಳ್ಳುವಂಥ ಪ್ರಯತ್ನ ಆಗ್ತಿತ್ತು ಇವತ್ತು ಇಡೀ ಉತ್ತರ ಕರ್ನಾಟಕದ ಸೊಗಡನ್ನು ನಾವು ಸಿನಿಮಾ ರೂಪದಲ್ಲಿ ನೋಡಲಿಕ್ಕೆ ಸಿಗ್ತಾ ಇರೋದು ಸಂತೋಷ ಆಗಿದೆ ಪ್ರಪಕ್ಷವಾಗಿ ಅಭಿನಂದನೆ ತಲುಸ್ತೇನೆ ಅದಂಡು ಅವರೆಲ್ಲರ ತಂಡಕ್ಕೆ ನಾನು ಹಾರೈಸ್ತೇನೆ ಇದು ಯಶಸ್ವಿ ಆಗಲಿ ವಿಶೇಷವಾಗಿ ನನ್ನ ಶಿಕ್ಷಣದ ಪ್ರತಿನಿಧಿಯಾಗಿ ಮೇಲೆ ಸಿಗಿದ್ದೆ ಇದು ಮಕ್ಕಳ ಅಲ್ಲಿ ಒಂದು ಜಾಗೃತಿ ಮೂಡಿಸೋ ದೃಷ್ಟಿಯಿಂದ ಮತ್ತು ನಮ್ಮತನವನ್ನು ನೆನಪಿಸಿಕೊಡೋ ದೃಷ್ಟಿಯಿಂದ ಯಾವ ಕಾಲಘಟ್ಟದ್ದು ಅನ್ನೋದಕ್ಕಿಂತನೂ ಇಡೀ ಉತ್ತರ ಕರ್ನಾಟಕದ ಪರಿಸ್ಥಿತಿಗಳಿಗೆ ಅಲ್ಲಿ ರೀತಿ ನೀತಿಗಳಿಗೆ ಅಲ್ಲಿಯ ಜೀವನ ನಡವಳಿಕೆಗಳಿಗೆ ಒಂದು ಪ್ರತಿಬಿಂಬವಾಗಿದೆ ಸಂತೋಷ ಆಗಿದೆ ನನಗೆ ಈ ಮೂರೂ ಹಾಡನ್ನು ಕೇಳಿದಾಗ ನಂಗೆ ವಿಶ್ವಾಸ ಇದೆ ಇವತ್ತು ಸೋಷಿಯಲ್ ಮೀಡಿಯಾ ಯುಗ ಯುಗ ಈ ಮೂರೂ ಹಾಡುಗಳು ನನ್ಗೆ ವಿಶ್ವಾಸ ಇದೆ ಖಂಡಿತವಾಗೂ ಬೇರೆ ಬೇರೆ ಸಂದರ್ಭಗಳಲ್ಲಿ ಬಳಸಿಕಲ್ಪಡುತ್ತದೆ ಅನ್ನುವಂತ ವಿಶ್ವಾಸವನ್ನು ಕರ್ಸ್ತಾನೆ ಮತ್ತೊಮ್ಮೆ ಎಲ್ಲ ತಂಡಕ್ಕೂ ಅಭಿನಂದನೆಗಳು ಸಲ್ಲಿಸ್ತಾ ಲಹರಿ ಬೇಲು ಅವರು ಇದಕ್ಕೆ ಏನ್ ಬೆಂಬಲವಾಗಿ ನಿಂತಿದ್ದೀರಿ ಸರ್ ನಿಮಗೂ ಕೂಡ ವಿಶೇಷ ಕೃತಜ್ಞತೆಗಳನ್ನು ಸಲ್ಲಿಸ್ತೇನೆ ಒಳಿತಾಗ್ಲಿ ಎಲ್ರಿಗೂ ಅಂತ ಹಾರೈಸ್ತೇನೆ ಧನ್ಯವಾದಗಳು ನನ್ನ ಹೆಸರು ಸಂಕಲ್ಪ ಸಂಜೀವ್ ಕುಮಾರ್ ಸ್ವಗತಿ ಅಂತ ನಾನು ಮೂಲತಃ ಧಾರವಾಡದವನು ಹೀಗೆ ಲಕ್ಷ ಅಂತ ಒಂದು ಫಿಲ್ಮ್ ಮಾಡ್ತಿದ್ದಾರೆ ಅಂತ ಗೊತ್ತಾಗ ಗೊತ್ತಾದಾಗ ತುಂಬ ಖುಷಿ ಆಯಿತು ಮೊದಲು ಒಂದು ಫಿಲ್ಮ್ ಮಾಡಿದ್ದೆ ನಾನು ಜಗಜ್ಯೋತಿ ಬಸವೇಶ್ವರ ಅಂತ ಆದರೆ ಅದು ಕಾರಣಾಂತರಗಳಿಂದ ರಿಲೀಸ್ ಆಗಲಿಲ್ಲ ಆದರೆ ಒಂದು ನಂಬಿಕೆ ಇತ್ತು ನಾನು ಮಾಡೋ ಒಂದು ಫಿಲ್ಮ್ ಒಂದು ಥಿಯೇಟ್ರಲ್ಲಿ ಬಂದು ಎಲ್ಲರೂ ನಾನು ನೋಡಬೇಕು ಅಂತ ಒಂದು ಆಸೆ ಇತ್ತು ಅದನ್ನ ನಮ್ಮ ಡೋನರ್ ಸರ್ ಅವರು ನಿಜ ಮಾಡ್ತಿದ್ದಾರೆ ಅದಕ್ಕೆ ತುಂಬಾ ಖುಷಿ ಆಗ್ತದೆ ಹಾಗೆ ನಮ್ಮ ಕೋಆರ್ಟಿಸ್ಟ್ಗಳು ತುಂಬ ಸಪೋರ್ಟ್ ಮಾಡಿದರು ಹಾಗಾಗಿ ತುಂಬ ಆಗ್ತಿದೆ ಸರ್ ಥ್ಯಾಂಕ್ ಯು ನನ್ನ ಹೆಸರು ತೇಜಸ್ ಅಂತ ಆಡಿಷನ್ ಅಂತ ಗೊತ್ತಾದಾಗ ನಾನು ತುಂಬ ಖುಷಿಪಟ್ಟೆ ಇದು ನನ್ನ ಸೆಕೆಂಡ್ ಫಿಲಿಮು ಫಸ್ಟ್ ಫಿಲ್ಮ್ ಮಾಡಿದ್ರೆ ಅದು ಕಾರಣದ ರಿಲೀಸ್ ಆಗಲಿಲ್ಲ ಇದು ನನ್ನ ಸೆಕೆಂಡ್ ಫಿಲ್ಮ್ ಆಗಿದ್ದರಿಂದ ಈ ಫಿಲಮ್ ಆದರೆ ನನ್ನ ಥಿಯೇಟರ್ನಲ್ಲಿ ನನ್ನ ನೋಡಬೇಕು ಅಂತ ಆಸೆ ಇತ್ತು ಅದು ಆಸೆ ನನಸಾಗ್ತಿದೆ ಥ್ಯಾಂಕ್ ಯು ಸರ್ ಡೈರೆಕ್ಟ್ ಅರ್ಜುನ್ ಜೋರ್ ಥ್ಯಾಂಕ್ ಯು ಹೇಳ್ತೇನೆ ಆ್ಯಂಡ್ ಥ್ಯಾಂಕ್ ಯು ಶ ಕೊಪ್ಪಳ ಎಲ್ರಿಗೂ ನಮಸ್ಕಾರ ನನ್ನ ಹೆಸರು ದಿಗಂತೇಶ್ ತುಂಬ ನಾನು ಕೂಡ ಧಾರವಾಡದವನು ಸರ್ ಅರ್ಜುನ್ ಸರಿಗೆ ದೊಡ್ಡ ಥ್ಯಾಂಕ್ಸ್ ಸರ್ ಈ ಒಂದು ಅಪರ್ಚುನಿಟಿ ಕೊಟ್ಟಿದ್ದಕ್ಕೆ ಮೊದಲು ಆಡಿಷನ್ ಅಂತ ಬಂತು ಧಾರವಾಡದಲ್ಲಿ ಆಡಿಷನ್ ಕೊಟ್ವಿ ಆಮೇಲೆ ಸೆಲೆಕ್ಟ್ ಆಗಿ ಶೂಟಿಂಗ್ ಮಾಡಿದ್ವಿ ನಾನು ಮಾಡಿರೋ ಫೈವ್ ಫಿಲಮ್ಸ್ ಇದು ಒನ್ ಆಫ್ ದಿ ಫೇವ್ರೇಟ್ ಮೂರು ಶಾರ್ಟ್ ಫಿಲಮ್ ಮಾಡೀನಿ ಎರಡು ಲಾಂಗ್ ಫಿಲಮ್ ಮಾಡೀನಿ ಮತ್ತು ಈಗ ಅಪ್ಕಮಿಂಗ್ ಅಶ್ವ ಗ್ರೀವ್ ಅಂತ ಮಾಡುತ್ತೀನಿ ಜಿ ಕನ್ನಡ ಬರ್ಮಗಂಟು ಸೀರಿಯಲ್ ಆನಂದ್ ಅಂತ ಇದ್ದಾರೆ ಅನನ್ ಅಂತ ಪಾತ್ರ ಅವರು ಈ ಹೀರೋ ಇದ್ದಾರೆ ಆ ಅಶ್ವಗ್ರಿವ್ ಫಿಲಮ್ಗೆ ನಾನು ಮಾಡಿದಂಥ ಎಲ್ಲ ಫಿಲಮ್ದಾಗೂ ಈ ಫಿಲಮ್ ಒನ್ ಆಫ್ ದಿ ಫೇವ್ರೇಟ್ ಫಿಲಮ್ ಈ ಫಿಲಮ್ದಾಗ ತುಂಬ ಎಂಜಾಯ್ ಮಾಡೀನಿ ಮತ್ತು ತುಂಬ ಕಲ್ತಿದ್ನೂ ಕೂಡ ಥ್ಯಾಂಕ್ ಯು 아, 그게 뭐...